ಜೈ ಶ್ರೀರಾಮ್. ನನ್ನ ಯೂಟ್ಯೂಬ್ ಫ್ಯಾಮ್ಲಿ, ನಿಮಗೆಲ್ಲರಿಗೂ Hubballi Adugemane ಗೆ ಸ್ವಾಗತ ಸುಸ್ವಾಗತ. ಏನು ಥಂಡಿ ಶುರು ಆಗ್ಯದಲ್ಲ ಮಸ್ತ್. ಇದ್ರೊಳಗೆ ನೋಡಿರಿ ಬಿಸಿ ಬಿಸಿ ಅನ್ನ ಹಾಕಿ, ಈಗ ಇದಕ್ಕೆ ಕಟ್ಟಿ ಕಟ್ಟೋದಂತಾರೆ. ಅನ್ನ ಹಾಕಿದ ಮೇಲೆ ಈ ರೀತಿ ಮಾಡಿದ್ರೆ ಕಟ್ಟಿ ಕಟ್ಟೋದಂತಾರೆ. ಹಿಂಗೆ ಮಾಡಿ ಇದ್ರೊಳಗೆ ಸಾರು ಇಲ್ಲ ಹುಳಿ ಹಾಕ್ಕೊಂಡು ಮ್ಯಾಲೆ ತುಪ್ಪ ಹಾಕ್ಕೊಂಡು ತಿಂತಿದ್ರೆ ಸೂಪರ್ ಇರ್ತದೆ. ಇವತ್ತಿನ ವಿಡಿಯೋ ಏನು ಮಾಡೇನ್ರಿ ನಾನು, ಹುಳಿ ಮಾಡೇನಿ. ಎದರ್ದು ಹುಳಿ? ಪುಂಡಿ ಪಲ್ಯ ಹುಳಿ. ಮೊನ್ನೆ ನೀವು ಚಟ್ನಿ ನೋಡಿದ್ರಿ ಪುಂಡಿ ಪಲ್ಯ ಅದು ಹೆಂಗೆ ಮಾಡೋದಂತ. ಅವಾಗ ಒಂದು ಸ್ವಲ್ಪ ಸೊಪ್ಪು ಉಳಿಸ್ಕೊಂಡಿದ್ದೆ. ಇವತ್ತು ಅದ್ರದ್ದು ನಾನು ಹುಳಿ ಮಾಡೇನಿ. ಈ ನೋಡಿರಿ, ಈ ರೀತಿ ಕಟ್ಟಿ ಕಟ್ಟಿ ಅದ್ರ ಒಳಗೆ ಹುಳಿ ಹಾಕಿ ಅದ್ರ ಮ್ಯಾಲೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಬಾಜುಕ್ ಒಂಚೂರು ಉಪ್ಪಿನಕಾಯಿ ಹಾಕೋಬೇಕ್ರಿ. ಹಾಕೇನಿ, ಅದು ಆಮೇಲೆ ಬರ್ಬೋದ ವೀಡಿಯೋದಾಗ. ನೋಡಿರಿ ಎಂಥ ಸೂಪರ್ ಆಗ್ಯದ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಅಲ್ಲೊಂದು ಸಬ್ಸ್ಕ್ರೈಬ್ ಮಾಡಿದ ಮೇಲೆ ಬೆಲ್ ಬರ್ತದಲ್ಲ, ಅದ್ರ ಮೇಲೆ ಪ್ರೆಸ್ ಮಾಡಿದರೆ ನಿಮಗೆ ನೋಟಿಫಿಕೇಷನ್ ಬರ್ತದೆ. ಆಮೇಲೆ ಪ್ಲೀಸ್ ಪ್ಲೀಸ್ ಕಮೆಂಟ್ ಮಾಡಿರಿ, ಖುಷಿ ಆಗ್ತದೆ. ಈಗ ನೋಡಿರಿ, ಈಗ ಇದೇನು ಸೊಪ್ಪದಲ್ಲ, ಇದನ್ನು ಚಲೋ ತೊಳ್ಕೊಂಬಿಡೋಣ ಅಂತ. ತೊಳೆದು ಸಣ್ಣಗೆ ಹೆಚ್ಚಿ ರೆಡಿ ಮಾಡಿ ಇಟ್ಕೊಳ್ಳೋಣ. ಇಲ್ಲೇನು ಮಾಡಿದೆ ನಾನು, ಬೇಳೆ ಬೇಯಿಸ್ಕೊಂಡಿದ್ದೆ. ನಾ ಏನು ಮಾಡಿದೆ, ಒಂದು ಸ್ವಲ್ಪನೇ ತೊಗರಿ ಬೇಳೆ ಹಾಕಿ ಹೆಸರು ಬೇಳೆ ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ದೆ. ಯಾವಾಗಲೂ ನೀವು ಗಟ್ಟಿ ಹುಳಿ ಮಾಡ್ಬೇಕಂದಾಗ ಈ ರೀತಿ ಹೆಸರು ಬೇಳೆ ಒಂದು ಸ್ವಲ್ಪ ಹಾಕಿದರೆ ಏನಾಗ್ತದೆ, ಹುಳಿ ಚಲೋ ಆಗ್ತದೆ, ನಿಮ್ಗೆ ಗಟ್ಟಿ ಸಿಗ್ತದೆ. ಈಗ ನೋಡಿರಿ, ಮೊದಲು ಒಂದು ಬುಟ್ಟಿ ಕಾಯ್ಲಿಕ್ಕಿಟ್ಟು ಅದ್ರೊಳಗೆ ಒಂದು ಎರಡು ಚಮಚದಷ್ಟು ತುಪ್ಪ ಹಾಕೇನಿ. ಇವತ್ತು ನನಗೆ ತುಪ್ಪದ ಒಗ್ಗರಣೆ ಹಾಕ್ಬೇಕು ಅನ್ಸುತ್ತೆ ಅಂತ ಹೇಳಿ ನಾ ಅದನ್ನು ಹಾಕೀನಿ. ಇಲ್ಲ ನೀವು ನಾರ್ಮಲ್ ಎಣ್ಣೆ ಹಾಕ್ಬೋದು ಒಗ್ಗರಣೆಗೆ. ಆಮೇಲೆ ಅದರೊಳಗೆ ಒಂದು ಸ್ವಲ್ಪ ಸಾಸಿವೆ ಹಾಕೋಣ, ಅದು ಚಟಪಟ ಅನ್ಲಿ, ಭಾಳ ಚಲೋ ಆಗ್ತದೆ ರೀ ಇದು. ಆಮೇಲೆ ಇದು ಒಣ ಮೆಣ್ಸಿನ್ಕಾಯಿ ಹಾಕಿದ್ದೆ ನೋಡಿರಿ, ಒಂದು ಎರಡರಿಂದ ನಾಲ್ಕು ಒಣ ಮೆಣ್ಸಿನ್ಕಾಯಿ ಹಾಕಿದೆ. ಆಮೇಲೆ ಒಂದು ಅರ್ಧ ಚಮಚದಷ್ಟು ಅರಿಶಿನ ಹಾಕಿದೆ. ಈಗೇನು ಇದು ಸೊಪ್ಪದಲ್ಲ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದು ಅದನ್ನು ಕೂಡ ಹಾಕ್ಲಿಕತ್ತೇನೆ. ಹಾಕಿ ಇದನ್ನು ಚಲೋ ತಾಳಿಸ್ಕೊಂಬಿಡೋಣ ಎಣ್ಣೆ ಒಳಗೆ ಒಂದು ಎರಡು ನಿಮಿಷ, ಟೇಸ್ಟ್ ಚಲೋ ಬರ್ತದೆ. ಆಮೇಲೆ ಇದು ಭಾಳ ಎಳೆ ಇತ್ತು ರೀ ಇದು ಸೊಪ್ಪು, ಹೀಗಾಗಿ ಹುಳಿ ಭಾಳ ಇರಲಿಲ್ಲ. ಇದು ಟೇಸ್ಟ್ ಭಾಳ ಚಲೋ ಐತ್ರಿ ಪುಂಡಿ ಪಲ್ಯದ್ದು. ಹಾಗಾಗಿ ಸಣ್ಣ ಹೆಚ್ಚಿ ಹಾಕೇನಿ, ಚಲೋ ಆಗ್ಯದ. ಒಂದು ನಾಲ್ಕು ಕಾಳು ನೀರು ಹಾಕಬೇಕು. ಒಂದು ಎರಡು ನಿಮಿಷ ತಾಳ್ಸೋದಾತಂದ್ರೆ ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿರಿ, ಅದು ಬೇಯಬೇಕು ಸೊಪ್ಪು. ನೀವು ಸಣ್ಣಗೆ ಹೆಚ್ಚಿ ಹಾಕಿದ್ರೆ ಲಘು ಬೇಯ್ತದೆ. ಆಮೇಲೆ ಭಾಳ ಲಘು ಆಗ್ತದೆ ರೀ. ಬ್ಯಾಳೆ ಬೆಂದು ರೆಡಿ ಇತ್ತಂದ್ರೆ ಇದು ಹುಳಿ ಮಾಡೋದೇನು ಭಾಳ ಹೊತ್ತಾಗಂಗಿಲ್ಲ. ಮುದ್ದೆ ಪಲ್ಯ ಅಂದ್ರೆ ಮತ್ತು ಅದರದ್ದೊಂದು ರೆಸಿಪಿನೇ ಬೇರೆ ಆಗ್ತದೆ. ಇದನ್ನು ಹುಳಿ ಟೈಪ್ ಮಾಡೇನಿ, ಭಾಳ ಟೇಸ್ಟಿ ಆಗಿತ್ತು. ನಾನು ಇದು ಫಸ್ಟ್ ಟೈಮ್ ಮಾಡೇನಿ, ಭಾಳ ಚಲೋ ಆಗಿತ್ತು ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳಿಕತ್ತೇನೆ. ಈಗಿದ್ದು ಒಂದು ಸ್ವಲ್ಪ ಸೊಪ್ಪು ಬೆಂದಂಗೆ ಆಯ್ತಂದ್ರೆ ಅದ್ರೊಳಗೆ ನಾನೇನು ಮಾಡಿದೆ, ಆ ಬೇಳೆ ಏನು ಬೇಯಿಸಿಟ್ಕೊಂಡೇನಲ್ಲ ಅದನ್ನು ಹಾಕೀನಿ. ಅದೇ ಕುಕ್ಕರ್ ಒಳಗೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ನೀಟಾಗಿ ಮಾಡಿಕೊಂಡು ಅದನ್ನು ಬೇಳೆ ನೀರು ಹಾಕಿಬಿಡೋಣ ಅಂತ. ಆಮೇಲೆ ಸ್ಟಾರ್ಟಿಂಗ್ ತೋರಿಸಿದ್ನಲ್ಲ ನಿಮ್ಗೆ ಬೇಳೆ ಹಿಂಗೆ ಕೈಯಾಡಿಸೋದು, ಅದಕ್ಕೆ ಘಟಾಯಿಸೋದು ಅಂತಾರೆ ರೀ. ಆ ಟೈಪ್ ಮಾಡ್ಕೊಂಡು ಹಾಕಿದ್ರೆ ನಿಮ್ಗೆ ಅಲ್ಲೇ ಸ್ಮ್ಯಾಶ್ ಆದಂಗೆ ಆಗ್ಬಿಡ್ತದೆ ಬ್ಯಾಳೆ.
ಈಗ ನೋಡಿರಿ ಕನ್ಸಿಸ್ಟೆನ್ಸಿ ನಮಗೆ ಎಷ್ಟು ಬೇಕೋ ಅಷ್ಟು ನಾವು ಇದಕ್ಕೆ ನೀರು ಹಾಕೊಳ್ಳೋಣಂತ. ಭಾಳ ನೀರು ಆಗಬಾರ್ದು, ಹುಳಿ ಹೆಂಗಿರ್ತದೆ ನಮ್ಗೆ ಆ ಟೈಪ್ ಮಾಡ್ಕೊಳಿಕ್ಕೆ ನಾವು ಪ್ರಯತ್ನ ಮಾಡೋಣ ಅಂತ. ಈಗ ನೋಡಿರಿ ಅದಕ್ಕೆ ಏನು ಮಾಡಿದೆ ನಾನು, ಒಂದು ಎರಡು ಚಮಚ ಖಾರ ಪುಡಿ ಹಾಕಿದೆ, ಒಂದು ಎರಡು ಚಮಚದಷ್ಟು ಮಸಾಲೆ ಪುಡಿ ಹಾಕಿದೆ. ಮಸಾಲೆ ಪುಡಿ ಹೆಂಗೆ ಮಾಡೋದು ಅಂತ ಬೇಕಾಗಿತ್ತಂದ್ರೆ ನನ್ನ Hubballi Adugemane ಚಾನೆಲ್ ಒಳಗೆ ಹೋಗ್ರಿ, ಅಲ್ಲೇ ಸಿಗ್ತದೆ ನಿಮ್ಗೆ ಸರ್ಚ್ ಮಾಡಿದ್ರೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣಂತ. ಈಗ ನಾನು ಇದು ಪುಂಡಿ ಪಲ್ಯದ ಏನಿರ್ತದಲ್ಲ ಹುಳಿ ಅಂಶ ಜಾಸ್ತಿ ಇರ್ತದೆ, ಹೀಗಾಗಿ ನಾನು ಹುಳಿ ಹಾಕ್ಲಿಕ್ಕೆ ಹೋಗಿದ್ದಿಲ್ಲ ಇದಕ್ಕೆ ಮೇಲೆ, ಆದ್ರೆ ಹಾಕಿದ್ರೂ ಚಲೋ ಆಗ್ತದೆ. ಈಗ ಬೆಲ್ಲ ಹಾಕಿದ್ದೆ ಒಂದು ಸ್ವಲ್ಪ ರುಚಿಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕೋಣಂತ ಸ್ವಲ್ಪ ಬೆಲ್ಲ ಹಾಕೀನಿ. ಈಗ ಇದನ್ನು ಕೈ ಆಡಿಸ್ಕೊಂಬಿಡೋಣಂತ. ಇದು ಹುಳಿ ಇರ್ತದೆ ರೀ, ಆಮೇಲೆ ಇದು ಒಂದು ಸ್ವಲ್ಪ ಪಿತ್ತಾಗ್ತದಲ್ಲ ಅನ್ನೋದಕ್ಕೆ ನಾ ಏನು ಮಾಡಿದೆ, ಮತ್ತು ಹುಳಿ ಅಂಶ ಹಾಕಲಿಲ್ಲ, ಅಂದರೆ ಹುಣಸೆಹಣ್ಣಿನ ರಸ ಹಾಕ್ಲಿಕ್ಕೆ ಹೋಗಲಿಲ್ಲ. ಈಗ ನಿಮಗೇನಾದರೂ ಬೇಕಂದ್ರೆ ಹುಣಸೆಹಣ್ಣಿನ ರಸ ಹಾಕ್ರಿ, ಚಲೋ ಆಗ್ತದೆ. ಈಗ ಇದನ್ನು ಚೆನ್ನಾಗಿ ಕೈ ಆಡಿಸ್ಕೊಂಬಿಡೋಣಂತ ಅಷ್ಟು ಮಸಾಲೆ ಹಾಕಿ. ಭಾಳ ಚಲೋ ಆಗಿತ್ತು ರೀ ಇದು. ಆಮೇಲೆ ಈಗ ಮೆಂತೆ ಪುಡಿ ಒಂದು ಸ್ವಲ್ಪ ಹಾಕ್ಲತ್ತೀನಿ. ಅಂದ್ರೆ ಈ ಪುಂಡಿ ಪಲ್ಯದ ನೀವು ಯಾವ್ದೇ ರೆಸಿಪಿ ಮಾಡಿರಿ, ಅದಕ್ಕೆ ಒಂಚೂರು ಮೆಂತೆ ಹಾಕ್ಬಿಟ್ರೆ ಟೇಸ್ಟ್ ಭಾಳ ಚಲೋ ಬಂದ್ಬಿಡ್ತದೆ ರೀ. ಈಗ ನಾ ಚಟ್ನಿ ಮಾಡೋ ಮುಂದೆ ಹಾಕಿರ್ತೀನಿ ಒಂಚೂರು, ಅಥವಾ ಪಲ್ಯ ಮಾಡೋ ಮುಂದೆ ಹಾಕಿರ್ತೀನಿ. ಅದೇ ರೀತಿ ಈಗ ನಾನು ಹುಳಿ ಮಾಡೋ ಮುಂದೆ ಕೂಡ ಹಾಕ್ಲಿಕತ್ತೀನಿ. ಆಮೇಲೆ ನೋಡಿರಿ ಈಗ ನಾವು ಏನಾರು ಕುದಿಲಿಕ್ಕೆ ಇಟ್ಟಿರ್ತೀವಲ್ಲ, ಆವಾಗ ಖಾರ ಪುಡಿ ಮಸಾಲೆ ಪುಡಿ ಎಲ್ಲ ಹಾಕಿಬಿಟ್ರೆ ಮ್ಯಾಲೆ ಗಂಟು ಗಂಟು ಕೂಡ್ತದೆ. ಅದನ್ನು ಈ ರೀತಿ ನಾವು ಹಿಂಗೆ ಸೈಡ್ ತೊಗೊಂಡು ತೊಗೊಂಡು ಹೋಗಿ ಬಿಡಿಸ್ಕೊಂಬಿಟ್ರೆ ಆಗೋಗ್ತದೆ. ಈಗ ಮೇಲೆ ಒಂದು ಸ್ವಲ್ಪ ಹಿಂಗೆ ಹಾಕಿದೆ, ಒಂದು ಅರ್ಧ ಚಮಚದಷ್ಟು ಹಿಂಗೆ ಹಾಕಿದೆ. ಕಡ್ಲೆ ಹಿಟ್ಟು ತೊಗೊಂಡೇನಿ ರೀ. ನಾ ಏನು ಮಾಡಿದೆ, ಕಡ್ಲೆ ಹಿಟ್ಟಿನಾಗ ಒಂದು ಸ್ವಲ್ಪ ನೀರು ಹಾಕಿ ಕಲಸಿ ಅದನ್ನು ಕೂಡ ಹಾಕ್ಲಿಕತ್ತೀನಿ. ಅಂದ್ರೆ ಬೇಳೆ ಮತ್ತು ಆ ಸೊಪ್ಪು ಎರಡೂ ಮಿಕ್ಸ್ ಹಾಕ್ಬೇಕಂದ್ರೆ ಒಂಚೂರು ಹಿಟ್ಟು ಹಚ್ಬೇಕಾಗ್ತದೆ. ಹೀಗಾಗಿ ಕಡ್ಲೆ ಹಿಟ್ಟು ಮತ್ತು ನೀರು ಮಿಕ್ಸ್ ಮಾಡಿ ಇದಕ್ಕೆ ಹಾಕ್ತೀನಿ. ಸೊಪ್ಪಿಂದ ಹುಳಿ ಮಾಡೋ ಮುಂದೆ ನಾವು ಈ ರೀತಿ ಮಾಡಬೇಕಾಗ್ತದೆ. ಮುದ್ದೆ ಪಲ್ಯ ಮಾಡೋ ಮುಂದೆ, ಹುಳಿ ಮಾಡೋ ಮುಂದೆ ಒಂಚೂರೇ ಹಿಟ್ಟು ತೊಗೋಬೇಕು, ತೊಗೊಂಡು ಈ ರೀತಿ ಹಾಕಬೇಕು. ಈಗ ಏನಾಯ್ತು, ನನಗೆ ಒಂದು ಸ್ವಲ್ಪ ಕುದಿಲಿಕ್ಕೆ ಶುರು ಆಯ್ತಲ್ಲ, ಕಲರ್ ಅಷ್ಟು ಬರಲಿಲ್ಲ. ಭಾಳ ವರ್ಷದಿಂದ ಅಡುಗೆ ಮಾಡ್ತಿರ್ತೀವಲ್ಲ, ಹಾಗಾಗಿ ಒಂದು ಐಡಿಯಾ ಬಂದುಬಿಡ್ತದೆ, ಇನ್ನೊಂಚೂರು ಖಾರ ಪುಡಿ ಹಾಕಿದ್ರೆ ಚಲೋ ಆಗ್ತದೆ ಅಂತ ಅನ್ನಿಸ್ತು. ಹಾಗಾಗಿ ಮತ್ತೊಂದು ಚಮಚ ಹಾಕಿದೆ. ಆಮೇಲೆ ಇನ್ನೊಂದು ಸ್ವಲ್ಪ ಮಸಾಲೆ ಪುಡಿನೂ ಹಾಕಿದೆ. ಮಾಡ್ಕೋತ ಹೋದಂಗೆ ಹೋದಂಗೆ ರೀ ಅಡುಗೆ ಗೊತ್ತಾಗ್ಬಿಡ್ತದೆ ರೀ ಏನು ಕಮ್ಮಿ ಆಗ್ಯದ ಅಂತ. ಒಮ್ಮೊಮ್ಮೆ ಉಪ್ಪು ಮರ್ತಿರ್ತೀವಲ್ಲ, ಅವಾಗೂ ಕೂಡ ಕುದಿಯೋ ಮುಂದೆ ಅದು ವಾಸನೆ ಬರ್ತದಲ್ಲ ರೀ, ಘಮ ಘಮ ವಾಸನೆ, ಆ ಹೊತ್ತಿಗೆ ಗೊತ್ತಾಗ್ಬಿಡ್ತದೆ. ಒಂದು ಸ್ವಲ್ಪ ಡಿಫ್ರೆನ್ಸ್ ಅನ್ನಿಸ್ತ ಆ ಹೊತ್ತಿಗೆ ನೆನಪಾಗ್ತದೆ, ಅಯ್ಯೋ ಉಪ್ಪು ಮರ್ತಿದ್ವಿ ನೋಡು ಅಂಥೇಳಿ ಉಪ್ಪು ಹಾಕಿ ಮಸ್ತ್ ಕುದಿಲಿಕ್ಕೆ ಶುರು ಆಗ್ಯದ.
ನೋಡಿರಿ
ಕುದಿಬೇಕ್ರಿ ಇದು ಹುಳಿ ಅಥವಾ ಸಾರು ಯಾವುದೇ ಇರಲಿ, ಎಷ್ಟು ಕುದೀತದ ಅಷ್ಟು ಟೇಸ್ಟ್ ಆಗ್ತದೆ. ನೀವು ಅಬ್ಸರ್ವ್ ಮಾಡ್ಬೋದು, ಯಾವಾಗಲೂ ಸಾರು ಆತು ಹುಳಿ ಆತು ಹಿಂದಿನ ದಿವ್ಸದ್ದು ರುಚಿ ಹತ್ತದ ರೀ. ಫ್ರೆಶ್ಗಿಂತ ಹಿಂದಿನ ದಿವಸ ಹೆಂಗೆ ಕುದ್ದು ಕುದ್ದು ಟೇಸ್ಟ್ ಭಾಳ ಚಲೋ ಆಗಿರ್ತದೆ. ಸೊ ನೋಡಿರಿ ಸೂಪರ್ ಆಗಂತ Pundi soppina huli ಮಾಡೇನಿ. ಹೆಂಗೆ ಅನ್ನಿಸ್ತು ಅಂತ ಹೇಳ್ರಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿರಿ ಸೂಪರ್ ಆಗ್ಯದ. ಈ ತಂಪ ಹವಾ ಒಳಗೆ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ, ಈ ರೀತಿ ಹುಳಿ ಅಥವಾ ಬಿಸಿ ಬಿಸಿ ಮುದ್ದೆ ಪಲ್ಯ ಇಂಥದ್ದೇನಾದರೂ ಮ್ಯಾಲೊಂಚೂರು ತುಪ್ಪ ಹಾಕ್ಕೊಂಡು ತಿಂದ್ಬಿಟ್ರೆ ಸೂಪರ್ ಆಗಿರ್ತದೆ. ಮತ್ತು ನಾನು ನಿಮಗೆ ಹೊಸ ವೀಡಿಯೋಂದಿಗೆ ಸಿಗ್ತೇನಂತೆ.